ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕುಮಾರಸ್ವಾಮಿ ಅವ್ರಿಗೆ Modi ಬಿಗ್ ಗಿಫ್ಟ್, ರಾಜ್ಯಕ್ಕೆ ಬಂಪರ್ ನ್ಯೂಸ್ ಅನ್ನ ಹೊತ್ತು ತಂದಿದ್ದಾರೆ ಕುಮಾರಸ್ವಾಮಿ. ಆದ್ರೆ ಕೇಂದ್ರ ಕೊಟ್ಟರು ಕಿತ್ಕೊಂಡ್ರಂತೆ Siddaramaiah. ಕೇಂದ್ರದಿಂದ ಬಂದ್ರು ಕರ್ನಾಟಕಕ್ಕೆ, ಕಿತ್ಕೊಂಡಿದ್ ಯಾಕೆ? ಹಾಗಾದ್ರೆ ರಾಜ್ಯ ಸರ್ಕಾರ ಬಿಜೆಪಿ ಇಡ್ತಿರುವ ಸಾಕ್ಷಿ ಏನು? ಮಹತ್ವದ ಸುದ್ದಿಯೊಂದು ಈಗ ಸಿಡಿದಿದೆ. ರಾಜ್ಯ ಸರ್ಕಾರ ಹಾಗಾದ್ರೆ ಈ ರಾಜ್ಯದ ಜನಕ್ಕೆ ಎಂತಹ ದ್ರೋಹವನ್ನ ಮಾಡಿದೆ ಅನ್ನೋದು ವಿಚಾರ. ಮಾತಾಡ್ತಾ ಹೋಗೋಣ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಕುಮಾರಸ್ವಾಮಿ ಅವರು ಇಟ್ಟಿರುವ ಚಾರ್ಜ್ ಶೀಟ್, ಎರಡನೇದಾಗಿ ರಾಜ್ಯ ಬಿಜೆಪಿ ನಾಯಕರು ಸಿಡಿಸಿರುವಂತಹ ಸುದ್ದಿ, ಎರಡೂ ಕೂಡ ಬಹಳ ಪ್ರಮುಖವಾದದ್ದು. ನೋಡ್ತಾ ಹೋಗೋಣ ಒನ್ ಬೈ ಒನ್. ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಮಂಡ್ಯದಲ್ಲಿ semiconductor ಘಟಕಕ್ಕೆ ಎಲ್ಲ ಬಗೆಯ ಇನ್ವೆಸ್ಟ್ಮೆಂಟ್ ತಯಾರಿಯನ್ನ ಮಾಡಿಸ್ಕೊಂಡು ಬಿಟ್ಟಿದ್ದಾರಂತೆ. ನಿರುದ್ಯೋಗ ಇರುವಂತಹ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸೋ ನಿಟ್ಟಿನಲ್ಲಿ mandya ಜಿಲ್ಲೆಯಲ್ಲಿ semiconductor ಫ್ಯಾಬ್ರಿಕೇಶನ್ ಘಟಕ ಸ್ಥಾಪಿಸೋದಕ್ಕೆ ಉದ್ದೇಶಿಸಿದ್ದೀವಿ, ಕೇಂದ್ರ ಅಸ್ತು ಎಂದಿದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು. semiconductor ಭವಿಷ್ಯ, ಈಗ ಭಾರತದ ಭವಿಷ್ಯ ಯಾವ್ಯಾವ್ದ್ರ ಸುತ್ತ ಬೆಳೀತಾ ಇದೆ ನೋಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ semiconductor ವಲಯದಲ್ಲಿ ಮಹಾಕ್ರಾಂತಿಯನ್ನ ಮಾಡೋಕೆ ಹೊರಟಿದೆ. ಅಂಥದ್ರಲ್ಲಿ ಕರ್ನಾಟಕಕ್ಕೆ, ಅದರಲ್ಲೂ ಬರೀ ಬೆಂಗಳೂರು ಸೆಂಟ್ರಿಕ್ ಆಗಿ ಎಲ್ಲ ನಡಿಬಾರ್ದಲ್ವ, ಎಲ್ಲ ಜಿಲ್ಲೆಗಳಲ್ಲೂ ಕಾರಿಡಾರ್ ಸ್ಥಾಪನೆ ಆಗಬೇಕು, ಕೈಗಾರಿಕೆ, semiconductor ಮತ್ತೊಂದು ಅಂದ್ಕೊಂಡು ಎಲ್ಲ ಆಗಬೇಕು ಅನ್ನೋದೇ ಅಲ್ವಾ ಜನ ಬಯಸ್ತಿರೋದು. ಅಂಥದ್ರಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, semiconductor ಫ್ಯಾಬ್ರಿಕೇಶನ್ ಘಟಕ ಸ್ಥಾಪಿಸೋದಿಕ್ಕೆ ನಾವು ಉದ್ದೇಶಿಸಿದ್ದೀವಿ, ಆದರೆ ಈ ಯೋಜನೆಗೆ ಅಗತ್ಯ ಇರುವ ನೂರು ಎಕರೆ ಜಾಗವನ್ನ ಕಲ್ಪಿಸಿಕೊಡಿ ಅಂತ Cm Siddaramaiah ಮತ್ತು ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮತ್ತೆ ಈಗ ಪತ್ರ ಬರೆದಿದ್ದಾರೆ. ರಾಜ್ಯ ಸರ್ಕಾರ ಇದಕ್ಕೆ ಸ್ಪಂದಿಸ್ತಾನೆ ಇಲ್ವಂತೆ. ಈಗ ನೋಡಿದ್ವಿ ನಾವು, ಎ I hub ಆಂಧ್ರಾಗ ಹೋಯ್ತು, ಕರ್ನಾಟಕದ ನಿರಾಣಿ ಗ್ರೂಪ್ ಸಂಬಂಧಪಟ್ಟಂತಹ ಒಂದು ದೊಡ್ಡ ಕೈಗಾರಿಕೆ ಪಕ್ಕದ ರಾಜ್ಯಕ್ಕೆ ಹೋಯ್ತು, ನಮ್ಮ ರಾಜ್ಯದ ಪಕ್ಕದ ರಾಜ್ಯಕ್ಕೆ ಹೋಯ್ತು. ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದಂತಹ ಯೋಜನೆ ಕೈತಪ್ಪಿ ಪಕ್ಕದ ರಾಜ್ಯಕ್ಕೆ ಹೋಯ್ತು. ಪ್ರಿಯಾಂಕ್ ಖರ್ಗೆ ಮತ್ತು ಆಂಧ್ರ ಮಿನಿಸ್ಟರ್ಗಳ ನಡುವೆ ಜಟಾಪಟಿ ಆಯ್ತು. ಸರಿ, ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ನಾವು ಮಂಡ್ಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸೋದಿಕ್ಕೆ, ಫ್ಯಾಬ್ರಿಕೇಶನ್ ಘಟಕ ಸ್ಥಾಪಿಸೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ, ನೂರು ಎಕರೆ ಜಮೀನು ಕೊಡಿ ಅಂತ. ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರ ಅನ್ನೋದು ಅವರು ಮಾಡ್ತಿರುವಂಥ ಸ್ಫೋಟಕ ಆರೋಪ.
ಸಾಮಾನ್ಯವಾಗಿ ತುದಿಗಾಲಲ್ಲಿ ನಿಂತಿರ್ತಾರೆ ಕೈಗಾರಿಕೆಗಳನ್ನ ತರೋದಿಕ್ಕೆ. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರ ಕ್ರಾಂತಿ ನೋಡ್ತಾ ಇದ್ದೀವಿ, ಇಡೀ ದೇಶದ ಗಮನ ಸೆಳೀತಾ ಇದೆ ಚಂದ್ರಬಾಬು ನಾಯ್ಡು ಅವರು ಮಾಡ್ತಿರುವಂಥ ಈ ಅಭಿವೃದ್ಧಿ. ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ಸು, ಅದಕ್ಕೆ ಪೂರಕವಾಗಿ ಉಚಿತವಾಗಿ ನೀರು, ಜಾಗ ಏನು ಬೇಕಾದರೂ ಕೊಡ್ತೀವಿ ಅಂತ. ಈ ಕರ್ನಾಟಕದಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ದು ಅದಕ್ಕೆ ಅಲ್ವಾ, ಯಾಕೆ ಕೈ ತಪ್ಪು ಹೋಯ್ತು ಅಂದ್ರೆ ಅವರು ಉಚಿತವಾಗಿ ಕೊಡ್ತಿದ್ದಾರೆ ಅನ್ನೋವಂಥ ಒಂದು ವಾಗ್ದಾಳಿ ನಡೆಸಿದ್ರು. ಆಗ ಪ್ರಿ ಪ್ರತಾಪ್ ಸಿಂಹ ಅವರು, ಕೆಲವರು ಬಿಜೆಪಿಗರೆಲ್ಲ ಕೇಳಿದ್ರು, ನೀವು ಕೊಡಿ, ಬೆಂಗಳೂರಲ್ಲಿ ಕೊಡೋಕ್ಕಾಗ್ತಿಲ್ಲ ಅಂದ್ರೆ mandya ದಲ್ಲಿ ಕೊಡಿ, ಮೈಸೂರಲ್ಲಿ ಕೊಡಿ, ಉತ್ತರ ಕರ್ನಾಟಕದಲ್ಲಿ ಕೊಡಿ, ಕಲಬುರಗಿಲಿ ಕೊಡಿ, ಯಾಕೆ ಆಗ್ತಿಲ್ಲ ಅನ್ನುವಂಥ ಸವಾಲ್ ಹಾಕಿದ್ರು ಅಲ್ವಾ. ಈಗ ರಾಜ್ಯ ಸರ್ಕಾರಗಳು ಹೇಳೋದು ಏನು, ಕಾಂಗ್ರೆಸ್ ಇರಲಿ ಅಥವಾ ವಿರೋಧ ಪಕ್ಷದಲ್ಲಿರುವಂತಹ ಪಕ್ಷಗಳ ಸರ್ಕಾರ ಇರುವಲ್ಲಿ ಕೇಂದ್ರ ಸರ್ಕಾರ ಅನ್ಯಾಯ ಮಾಡುತ್ತೆ, ಮಲ್ತಾಯಿ ಧೋರಣೆ ಮಾಡುತ್ತೆ, ನಮ್ಮ ರಾಜ್ಯದ ಕಡೆ ಗಮನನೇ ಕೊಡಲ್ಲ, ಎನ್ ಡಿ ಎ ಭಾಗವಾಗಿರೋ ಸರ್ಕಾರಕ್ಕೆ ಕೊಡುಗೆ ಕೊಡುತ್ತೆ ಅಂತಲ್ವ. ಈಗ ಕುಮಾರಸ್ವಾಮಿ ಅವರು ಓಪನ್ ಆಗಿ ಹೇಳ್ತಿದ್ದಾರೆ, semiconductor ಘಟಕ ರಾಜ್ಯಕ್ಕೆ ಬರೋದಕ್ಕೆಲ್ಲ ಜ ತಯಾರಿ ಇದೆ, ನೂರು ಎಕರೆ ಜಮೀನು ಕೊಡ್ತಿಲ್ಲ ಇವರು, ಎರಡನೇ ಸಲ ಪತ್ರ ಬರ್ತಿದ್ದೀನಿ ಅಂತ. ಕಳೆದ ಮೂವತ್ತೊಂದು ಆಗಸ್ಟ್ ಅಲ್ಲಿ ಸಾರಿ ಅಕ್ಟೋಬರ್ ಮೂವತ್ತೊಂದರಲ್ಲಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರ್ದಿದ್ರಂತೆ. ಆಗಲೂ ಉತ್ತರ ಕೊಟ್ಟಿರ್ಲಿಲ್ಲ, ಸ್ಪಂದಿಸಿಲ್ಲ. mandya ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ನನ್ನ ಆಲೋಚನೆ, ನನ್ನ ತಯಾರಿಗೆ ಒಂದು ಸ್ವಲ್ಪವೂ ಸ್ಪಂದನೆ ಸಿಗ್ತಿಲ್ಲ ಅಂತ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಘಟಕ ಸ್ಥಾಪಿಸೋದಕ್ಕೆ ಅಮೆರಿಕ ಪ್ರತಿಷ್ಠಿತ ತಂತ್ರಜ್ಞಾನ ಸಂಸ್ಥೆಯೊಂದರ ಜೊತೆ ಮಾತುಕತೆಯನ್ನು ನಡೆಸಿ ಆಗಿದೆ. ಸಂಸ್ಥೆ ಭಾರತದಲ್ಲಿ ಸಿಲಿಕಾನ್ ಮತ್ತು ಸಿಲಿಕಾನ್ ಕಾರ್ಬೈಡ್ ಎಸ್ ಐ ಸಿ ಉತ್ಪಾದನಾ ಸೌಲಭ್ಯಕ್ಕಾಗಿ end to end semiconductor fabrication ಘಟಕ ಸ್ಥಾಪಿಸೋದಕ್ಕೆ ಉತ್ಸುಕಗೊಂಡಿದೆ ಅಂತ ಅವರು ಪತ್ರದಲ್ಲಿ ತಿಳಿಸಿದ್ದಾರೆ. ಸೊ ಟೈಅಪ್ ಕೂಡ ಆಗಿದೆ, ಸರ್ವ ತಯಾರಿಗಳಾಗಿವೆ, ಮಾತುಕತೆಯಾಗಿದೆ, ಟೆಕ್ನಾಲಜಿ ರೆಡಿ ಇದೆ, ದಯವಿಟ್ಟು ಜಾಗ ಕೊಡಿ ಅಂತ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಬಟ್ ಎರಡನೆಯ ಸಲ ಪತ್ರಕ್ಕೂ ಕೂಡ ರಾಜ್ಯ ಸರ್ಕಾರ ಸ್ಪಂದಿಸ್ತಿಲ್ಲ ಅನ್ನೋದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಿಜೆಪಿ ಜೆ ಡಿ ಎಸ್ ಇದನ್ನ ಎತ್ಕೊಂಡಿರೋದು ನೋಡಿ, ಇದು ಒಂದು ಬಾಂಬು. Modi ಕೊಟ್ಟರು ಯಾಕೆ Siddaramaiah ನವರು ಅದನ್ನ ಕಿತ್ಕೊಳ್ತಿದ್ದಾರೆ ಅಂತ ಪ್ರತಿಪಕ್ಷದವರು ವಾಗ್ದಾಳಿ ನಡೆಸ್ತಿರೋದು. ಆರ್ ಅಶೋಕ್ ಅವರು ಇನ್ನೊಂದು ವಿಷಯ ಇಟ್ಟಿದ್ದಾರೆ ನೋಡಿ. Siddaramaiah ನವರು ರಾಜ್ಯದ ಜನರ ಕಣ್ಣಿಗೆ ಮಣ್ಣೆರಚ್ತಿದ್ದಾರೆ, Modi ಅಸಲಿಗೆ ರಾಜ್ಯಕ್ಕೆ ಏನೇನು ಕೊಟ್ಟಿದ್ದಾರೆ ಅದನ್ನ ಇವರು ಯಾವ ರೀತಿಯಲ್ಲಿ ಹಳಿ ತಪ್ಪಿಸಿದ್ದಾರೆ, ಜನರ ಕೈಗೆ ಸಿಗದಂತೆ ಮಾಡಿದ್ದಾರೆ ಅಂತ ಆರ್ ಅಶೋಕ್ ಅವರು ಲಿಸ್ಟ್ ಇಟ್ಟಿದ್ದಾರೆ ನೋಡಿ. ದಯವಿಟ್ಟು Siddaramaiah ನವರೇ ನೀವು ರಾಜೀನಾಮೆ ಕೊಟ್ಟು ಬಿಡಿ, ಬೇರೆಯವ್ರಿಗಾದ್ರೂ ಬಜೆಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಈಗ ಮೂರನೇ ಬಜೆಟ್ ನೀವು ಮಾಡಬೇಡಿ, ಕೈ ಮುಗಿದು ಕೇಳ್ಕೊಳ್ತೀವಿ. ಹದಿನಾರು ಬಜೆಟ್ ಮಂಡಿಸಿದ್ದಾರೆ, ಆದರೂ ಉತ್ತರ ಕರ್ನಾಟಕ ಭಾಗಕ್ಕೆ ಏನೂ ಇಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಒಂದೇ ಒಂದು ಕೂಡ ನೀವು ಘೋಷಣೆ ಮಾಡಿದವ್ರಿಗೆ ಸಿಗ್ತಿಲ್ಲ, ಘೋಷಣೆನೂ ಮಾಡ್ತಿಲ್ಲ ಕಡೆಗೆ. ಈಗ ನೋಡಿ ಅವ್ರು ಹೇಳ್ತಿದ್ದಾರೆ, ಬೆಳಗಾವಿ ಹನ್ನೆರಡು ಕಡೆಗೆ, ಬೆಳಗಾವಿಯಲ್ಲಿ ಹನ್ನೆರಡು ಕಡೆಗೆ ಕೇಂದ್ರ ಸರ್ಕಾರ ಹಣ ಕೊಟ್ಟಿದೆ.
ಕಾರಿಡಾರ್ ಮಾಡೋಕೆ, ರೈಲ್ವೆ ಮಾಡೋಕೆ ಭೂಮಿಯನ್ನೇ ಕೊಡ್ತಿಲ್ಲ ಇವರು. ಹನ್ನೆರಡು ಕಡೆ ಹಣ ಕೊಟ್ಟಿದೆ. ಬೆಳಗಾವಿಗೆ ಸಂಬಂಧಪಟ್ಟಂತೆ ಹನ್ನೆರಡು ಪಾಯಿಂಟ್ ರಿಲೇಟೆಡ್ ಹಣ ಕೊಟ್ಟಿದೆ. ಒಂದೂವರೆ ವರ್ಷ ಆದರೂ ಭೂಮಿ ಕೊಡ್ತಿಲ್ಲ ಪ್ರಾರಂಭ ಮಾಡೋಕೆ. ಜಲಜೀವನ್ ಮಿಷನ್ ಕೂಡ ಕೇಂದ್ರದಿಂದ ಹಣ ಬಂದರೂ ಕೂಡ ಇವರು ಇಂಪ್ಲಿಮೆಂಟ್ ಮಾಡ್ತಿಲ್ಲ ಅಂತ ತೀವ್ರವಾಗಿ ತರಾಟೆಗೆ ತಗೊಂಡಿದ್ದಾರೆ. ಲೆಕ್ಕ ಇಟ್ಟು ರಾಜ್ಯ ಸರ್ಕಾರದ ವಿರುದ್ಧ ಸಾಕ್ಷಿ ಸಮೇತ ನಾವು ಬಂಡವಾಳ ಬಯಲು ಮಾಡ್ತೀವಿ ಅಂತ ಈಗ ಬಿಜೆಪಿ ನಿಂತಿರೋದು. ಎಷ್ಟು ಕಡೆಗೆ ಕಾರಿಡಾರ್ ಮಾಡೋದಕ್ಕೆ ಹಣ ಬಂದಿದೆ ದಯವಿಟ್ಟು ಹೇಳಿ, ನಿಮಗೆ ಭೂಮಿ ಕೊಡೋಕೆ ಯಾಕೆ ಆಗ್ತಿಲ್ಲ ಹೇಳಿ ಅಂತ. ನೋಡಿ, ಮೆಕ್ಕೆಜೋಳ, ಕಬ್ಬು, ನೀರಾವರಿ ವಿಚಾರ ಎಲ್ಲದಕ್ಕೂ ಕೂಡ ನೀವು ಕೇಂದ್ರದ ಕಡೆಗೆ ಬೆರ ಬೆರಳು ತೋರಿಸಿದ್ರಿ. ಉತ್ತರ ಕರ್ನಾಟಕ ಅಧಿವೇಶನ ನಡೆಯೋದು ಅಭಿವೃದ್ಧಿ ಆಗತ್ತೆ ಅಂತಲ್ವಾ ಬೆಳಗಾವಿಯಲ್ಲಿ ಅಧಿವೇಶನ ಮಾಡೋದು. ಆದರೆ ಯಾವ ಸಮಸ್ಯೆಗೂ ಕೂಡ ನೀವು ಪರಿಹಾರ ಕೊಡಲಿಲ್ಲ. ಅಧಿವೇಶನದಲ್ಲಿ ಸರ್ಕಾರದ ಭಾಗದ ಶಾಸಕರೇ, ಅಂದ್ರೆ ಕಾಂಗ್ರೆಸ್ನ ಶಾಸಕರೇ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಆರೇಳು ಸಾವಿರ ಕೋಟಿ ಸರ್ಕಾರ ಕೊಡುತ್ತೆ ಅಂತ ಅಂದುಕೊಂಡಿದ್ವಿ, ಆದ್ರೆ ಏನೂ ಕೊಟ್ಟಿಲ್ಲ, ಘೋಷಣೆ ಆಗಿದ್ದನ್ನ ಕಿತ್ತುಕೊಂಡಿದೆ ಅಂತ ಕಾಂಗ್ರೆಸ್ನ ಶಾಸಕರು ಸೆಷನ್ನಲ್ಲಿ Siddaramaiah ನವ್ರಿಗೆ ಮುಖ ಕೊಡ್ದಂಗೆ ಮಾತಾಡಿದ್ದಾರೆ. ಸೊ Siddaramaiah ನವರು ಹದಿನಾರು ಬಜೆಟ್ ಮಂಡಿಸಿದಂತಹ Siddaramaiah ನವರು ಪಾಪ ಈ ರೀತಿ ಫೇಲ್ ಆಗಿದ್ದಾರೆ ಅಂದ್ರೆ ಅಭಿವೃದ್ಧಿಯೇ ಮಾಡೋದಕ್ಕಾಗದೆ, ಉತ್ತರ ಕರ್ನಾಟಕ ಭಾಗದಲ್ಲಂತೂ ಒಂದು ನಯಾ ಪೈಸೆ ಅಭಿವೃದ್ಧಿ ಮಾಡೋದಕ್ಕಾಗದೆ ಫೇಲ್ ಆಗಿದ್ದಾರೆ. ಎಲ್ಲಾ ಬಗೆಯಲ್ಲೂ ಕೂಡ ನೀವು ಇನ್ನೊಂದು ಬಜೆಟ್ ಮಾಡೋದೇ ವೇಸ್ಟು. ಸುಮ್ಮನೆ ಬಜೆಟ್ ಮಂಡಿಸೋದು, ಮತ್ತೆ ಯಥಾವತ್ತಾಗಿ ಅದು ಏನೂ ಕೊಡದೆ, ಬಂಡವಾಳ ವೆಚ್ಚ ಇಲ್ಲ, ಅಭಿವೃದ್ಧಿ ಇಲ್ಲ, ಗ್ಯಾರಂಟಿ ದುಡ್ಡು ಕೂಡ ಬರ್ತಿಲ್ಲ. ಈ ರೀತಿಯ ನಿಮ್ಮ ಬಜೆಟ್ಟೇ ಬೇಡ, ದಯವಿಟ್ಟು ಬೇರೆಯವ್ರಿಗೆ ಬಿಟ್ಬಿಟ್ಬಿಡಿ, ನೀವು ಬಜೆಟನ್ನು ಬಜೆಟ್ ಮಂಡಿಸ್ಬೇಡಿ, ರಾಜೀನಾಮೆ ಕೊಟ್ಬಿಡಿ ಅಂತ ಮುಗಿಬಿದ್ದಿದ್ದಾರೆ. ಹನ್ನೆರಡು ಕಡೆಗೆ ಕೇಂದ್ರ ಸರ್ಕಾರದಿಂದ ಹಣ ರಿಲೀಸ್ ಆಗಿದೆ. ಕಾರಿಡಾರು, ರೈಲ್ವೆ ಯಾಕೆ ನೀವು ಇನ್ನೂ ಸ್ಪಂದಿಸ್ತಿಲ್ಲ, ಭೂಮಿ ಕೊಡ್ತಿಲ್ಲ ಅಂತ ಕೇಳ್ತಿದ್ದಾರೆ. ಜಲಜೀವನ್ ಮಿಷನ್ ಕೂಡ ಕರ್ನಾಟಕದಲ್ಲಿ ಹಳ್ಳ ಹಿಡಿಸಿದೆ Siddaramaiah ಸರ್ಕಾರ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಉತ್ತರ ಕರ್ನಾಟಕ ಅಧಿವೇಶನ ನಡೆಯುವಂಥದ್ದೇ ಅಲ್ಲಿ ಏನಾದರೂ ಒಳ್ಳೆ ಅಭಿವೃದ್ಧಿ ಕಾರ್ಯ ಆಗುತ್ತೆ, ನೀರಾವರಿ, ಕಬ್ಬು, ಮೆಕ್ಕೆಜೋಳ ಈ ಥರದ ಬಗ್ಗೆ ಚರ್ಚೆ ಆಗಿತ್ತು, ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ರು. ಅವ್ರ ಪಾರ್ಟಿ ಶಾಸಕರೇ, ಕಾಂಗ್ರೆಸ್ ಪಾರ್ಟಿ ಶಾಸಕರೇ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರದ ಬಗ್ಗೆ ಛೀಮಾರಿ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಮೆಕ್ಕೆಜೋಳಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಕಬ್ಬಿಗೆ ಪರಿಹಾರ ಸಿಗ್ತಾ ಇಲ್ಲ. ಅವ್ರ ಪಾರ್ಟಿ ಸರ್ಕಾರನೇ, ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಛೀಮಾರಿ ಹಾಕಿದ್ದಾರೆ. ಅವ್ರಿಗೆಲ್ಲ ಅನ್ಕೊಂಡಿದ್ರು ಅಟ್ಲೀಸ್ಟ್ ಮಿನಿಮಮ್ ಒಂದು ಆರೇಳು ಸಾವಿರ ಕೋಟಿ ಸರ್ಕಾರ ಯೋಜನೆಗಳಿಗೆ ಕೊಡುತ್ತೆ ಅಂತ ತಿಳ್ಕೊಂಡಿದ್ರು. ಆದರೆ ಒಂದು ನಯಾ ಪೈಸನೂ ಕೊಡಲಿಲ್ಲ.
ಅದಕ್ಕೆ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳೇ ತಿರುಗಿ ಬಿದ್ದಿದ್ದಾರೆ. ಈ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳೇ ತಿರುಗಿ ಬಿದ್ದಿದ್ದಾರೆ. ಅವ್ರ ಪಾರ್ಟಿಯರೇ ಈಗ ಪ್ರತ್ಯೇಕ ಕರ್ನಾಟಕ ಅಂತ ಕೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಎಮ್ ಎಲ್ ಎಗಳು ಕೇಳ್ತಾ ಇದ್ದಾರೆ. ಅಂದರೆ ನಾನು ಸರ್ಕಾರಕ್ಕೆ ಹೇಳುವಂಥದ್ದು, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ ಹೇಳ್ತೀನಿ. Siddaramaiah ನವರು ದೊಡ್ಡ ಬಡಾಯಿ ಕೊಚ್ಕೊಂಡ್ರು. ನಾನು ಹೇಳೋದು, ಇಡೀ ರಾಜ್ಯದಲ್ಲೇ ಹದಿನಾರು ಬಡ್ಜೆಟನ್ನು ಮಂಡಿಸಿದಂಥ Siddaramaiah ನವರು, ಹದಿನಾರು ಬಡ್ಜೆಟ್ ಯಾವ ಮುಖ್ಯಮಂತ್ರಿ ಮಾಡಿಲ್ಲ, ಯಾವ ಮಂತ್ರಿನೂ ಮಾಡಿಲ್ಲ. ಹದಿನಾರು ಬಡ್ಜೆಟ್ ನೀವು ಮಂಡಿಸಿದ ಮೇಲೂ ಉತ್ತರ ಕರ್ನಾಟಕ ಡೆವಲಪ್ ಆಗಿಲ್ಲ ಅಂದ್ರೆ ಅದು ಅದು is your failure, Siddaramaiah ನವ್ರ failure. Siddaramaiah ನವ್ರ ಗೌರವ ಇದ್ದರೆ ಆ ಸ್ಥಾನ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ಬೇಕು ಅವರು. ನಾನು ಹದಿನಾರು ಬಡ್ಜೆಟ್ ಮಂಡನೆ ಮಾಡಿದ್ದೀನಿ ಉತ್ತರ ಕರ್ನಾಟಕ ಅಭಿವೃದ್ಧಿಗೆ, ಅಭಿವೃದ್ಧಿನೇ ಆಗಿಲ್ಲ ಅಂತಂದರೆ you have to resign as a finance minister. Finance minister ಆಗಿ ನೀವು ರಿಸೈನ್ ಮಾಡಬೇಕು. ಇಷ್ಟು ಬಡ್ಜೆಟ್ ನೀವು ಮಂಡಿಸಿದ ಮೇಲೂ ಉದ್ಧಾರ ಆಗಿಲ್ಲ ಉತ್ತರ ಕರ್ನಾಟಕ ಅಂದರೆ ಇನ್ನೇನಕ್ಕೆ ಇನ್ನೊಂದು ಬಡ್ಜೆಟ್ ಏನು ಮಂಡಿಸ್ತೀರಾ ನೀವು? ಯಾರಿಗಾನ ಬೇರೆ ಯಾರಿಗೆ ಬಿಟ್ಕೊಡಿ ಇನ್ನೊಂದು ಬಡ್ಜೆಟ್ ಮಂಡನೆ ಮಾಡೋಕ್ಕೆ. You fail. ಹದಿನಾರು ಬಡ್ಜೆಟ್ ಕೊಟ್ಟು ಅಭಿವೃದ್ಧಿ ಆಗಿಲ್ಲ ಅಂದರೆ you are fail.
ಇವರು Siddaramaiah ಕೊಟ್ಟಿರ್ತಕ್ಕಂಥ ಬಜೆಟ್ ಸುಳ್ಳು ಅಂಕಿಅಂಶ ಸರ್ ಅಥವಾ ಹಣ ದುರುಪಯೋಗ ಆಗಿದೆ?
ಅವರು ಉತ್ತರ ಕರ್ನಾಟಕಕ್ಕೆ ಘೋಷಣೆ ಮಾಡ್ತಾರಲ್ಲ, ಯಾವುದು ಇಂಪ್ಲಿಮೆಂಟೇ ಆಗಲ್ಲ. ಬೆ ಬೆಳಗಾವಿ ನಾನು ಹೇಳ್ದಲ್ಲ, ಬೆಳಗಾವಿ ಇಂಡಸ್ಟ್ರೀಸ್ ಕಾರಿಡಾರ್ಗೆ ಹಣ ಕೊಡ್ತೀನಿ ಅಂದರು. ಕೇಂದ್ರ ಸರ್ಕಾರ ರೈಲ್ವೆ ಯೋಜನೆಯನ್ನು ಅನುಮೋದನೆ ಕೊಟ್ಟು ಎರಡು ವರ್ಷ ಆಗೈತೆ, ಇನ್ನೂ ಲ್ಯಾಂಡ್ ಕೊಟ್ಟಿಲ್ಲ. ಎರಡು ವರ್ಷ ಆಗೈತೆ ಅನುಮೋದನೆ ಕೊಟ್ಟು ರೈಲ್ವೆದು. ಕೆರೆ, ಬೆಳಗಾವಿ ಕೆರೆಗಳ ಸುಮಾರು ಹನ್ನೆರಡು ಕೆರೆಗಳಿಗೆ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿ ಒಂದೂವರೆ ವರ್ಷ ಆಗೈತೆ, ಅದಕ್ಕೆ ಹಣ ಜಾಗ ಕೊಟ್ಟಿಲ್ಲ. ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳು ಬಿಡುಗಡೆಯಾಗಿ ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟು ಹಣ ಬಿಡುಗಡೆ ಮಾಡಿದ್ರು ಕೂಡ ಇವ್ರು ಕೆಲಸ ಮಾಡ್ತಾ ಇಲ್ಲ. ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ್ದು ವಿಧಾನಸಭೆಯಲ್ಲಿ ಹೇಳಿದ್ರು, ಹಣನೇ ಬಿಡುಗಡೆ ಮಾಡಿಲ್ಲ ಅಂತ ಕೇಂದ್ರ ಸರ್ಕಾರ. ಮೊನ್ನೆ ಇಲ್ಲಿನ ಎಂ ಪಿ, ಹಾಸನ್ದು ಎಂ ಪಿ ಒಬ್ಬರು ಪ್ರಶ್ನೆ ಹಾಕಿದರೆ ಹಣ ಯಾಕೆ ಬಿಡುಗಡೆ ಎಲ್ಲ ಆಗಿದೆ ಅಂದರೆ ಬಿಲ್ ಕೊಡಿ, ನಾವು ಕೊಡೋಕೆ ರೆಡಿ ಇದ್ದೀರಿ ಅಂತ ಮಂತ್ರಿ ಹೇಳಿದ್ರು. ಇವ್ರು ಕೇಳಿದ್ರೆ ನಾವು ಕೊಡ್ತಾ ಇದ್ದೀರಿ, ಬರ್ತಾ ಇದೆ.
ಮತ್ತೊಂದು ಕಡೆಗೆ ದೇವೇಗೌಡರು ನೋಡಿ ಆಕ್ರೋಶ ಭರಿತರಾಗಿ ಮುಗಿಬಿದ್ದಿರೋದು Siddaramaiah ನವರ ವಿರುದ್ಧ.
ಜೆ ಡಿ ಎಸ್ ಕಚೇರಿ ಜೆ ಪಿ ಭವನದಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದಾರೆ. ನನ್ನ ರಾಜ್ಯಸಭಾ ಅವಧಿ ಮುಗಿತಾ ಇದೆ, ಮಾತಾಡೋಕ್ಕೆಲ್ಲ ಜಾಸ್ತಿ ಸಮಯ ಕೇಳಿದ್ದೀನಿ, ರಾಜ್ಯದ ಹಲವಾರು ವಿಚಾರಗಳನ್ನು ಅಲ್ಲೂ ಪ್ರಸ್ತಾಪ ಮಾಡ್ತೀನಿ. ರಾಜ್ಯ ಸರ್ಕಾರ ಪ್ರತಿ ವಿಷಯದಲ್ಲಿಯೂ ಕೇಂದ್ರವನ್ನು ದೂರ್ತಾ ಇದೆ, ಬೆಳಗಿಂದ ಸಂಜೆ ತನಕ ಅದೇ ಕೆಲಸ, ಹಲವಾರು ವಿಚಾರಗಳಲ್ಲಿ ಆಪಾದನೆ ಮಾಡ್ತಿದೆ. ಆದರೆ ರಾಜ್ಯ ಸರ್ಕಾರ ಯಾವ ರೀತಿ ಹಳಿ ತಪ್ಪಿದೆ ಅಂತ ಚಾರ್ಜ್ ಶೀಟ್ ಇಟ್ಟಿರೋದು ದೇವೇಗೌಡರು. ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ಹಾಸನದ ಎಕ್ಸಾಂಪಲ್ ಕೊಡ್ತಾರೆ ಅವರು. ಎರಡೇ ಎರಡು ಸಭೆ ಮಾಡಿದ್ದಾರೆ, ಐವತ್ತರವತ್ತು ಲಕ್ಷ ಖರ್ಚು ಮಾಡಿ ಸಭೆ ಮಾಡಿದ್ದಾರೆ ರಾಜಣ್ಣ ಮಂತ್ರಿ ಆಗಿದ್ದಾಗ, ಕೃಷ್ಣ ಬೈರೇಗೌಡರು ಮಂತ್ರಿ ಆದ್ಮೇಲೆ. ಆದ್ರೆ ಹಾಸನ ಮುಗಿಸ್ಬೇಕು ಅಂತ ಏನ್ ಇವ್ರು ನಡೆಸ್ತಿದ್ದಾರೆ ಅದಂತೂ ಸಾಧ್ಯ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಇವ್ರ ಹತ್ರ. ಆದ್ರೆ ನಡೆಸ್ತಿರೋದು ಬೇರೆ. ಸೊ ಮೊದಲು ನೀವು ಏನ್ ಮಾಡಿದ್ದೀರಾ ಅನ್ನೋದನ್ನ ಹೇಳಿ ಆಮೇಲೆ ಕೇಂದ್ರವನ್ನ ದೂರಿ ಅಂತ ದೇವೇಗೌಡರು ಕೂಡ ತರಾಟೆಗೆ ತಗೊಂಡಿರೋದು ವೆರಿ ಇಂಟ್ರೆಸ್ಟಿಂಗ್. ಅಂದ್ರೆ ಅಧಿವೇಶನದಲ್ಲಂತೂ ಜಟಾಪಟಿ ಹೇಳತೀರದಾಯ್ತು ಗೃಹಲಕ್ಷ್ಮಿ ಹಣದ ವಿರುದ್ಧ. ಈಗಲೂ ಕೂಡ ಅದೇ ಸದ್ದು ಮಾಡ್ತಿರೋದು. ಗೃಹಲಕ್ಷ್ಮಿ ಇನ್ನು ಹೊಸ ಕಂತು ಬರ್ತಿದೆ ಈ ವಾರ, ಆದ್ರೆ ಅದು ಆ ಎಗರಿಸಿದ್ದಾರಲ್ಲ ಫೆಬ್ರವರಿ ಮಾರ್ಚ್ ಆ ಮಂತ್ ದುಡ್ಡು ಹಾಕ್ತೀವಿ ಅಂತ ಒಂದು ಸಲನೂ ಹೇಳ್ತಿಲ್ಲ. ಆ ದುಡ್ಡು ಹಾಕ್ತೀವಾ ಬಿಡ್ತೀವಾ ಎಗರಿಸಿರೋದನ್ನು ಒಪ್ಕೊಂಡಿದೆ ಸರ್ಕಾರ. ಹೌದು ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಂಡು ಕ್ಷಮೆ ಕೇಳಿದ್ದಾರೆ. ಬಟ್ ಆ ದುಡ್ಡು ಯಾವಾಗ ಹಾಕ್ತೀವಿ, ಹಾಕ್ತೀವಾ ಇಲ್ವಾ ಅನ್ನೋದನ್ನು ಈಗಲೂ ಹೇಳ್ತಿಲ್ಲ ಸರ್ಕಾರ. ಇಷ್ಟು ಮಾ ಮಾನ ಮರ್ಯಾದೆ ರಾಜ್ಯದ ಎದುರು ಹೋಯ್ತು. ಇವ್ರ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊಳ್ಬೇಕು, ಇಲ್ಲ ಅಂದ್ರೆ ಏನೋ ಮೋಸ ಆಗಿದೆ ಅನ್ನೋದನ್ನು ಒಪ್ಕೊಳ್ಬೇಕು. ಯಾವುದನ್ನೂ ಒಪ್ಪಿಕೊಳ್ಳದೆ ಅದ್ರ ಬಗ್ಗೆ ಕ್ಲಾರಿಟಿನೂ ಕೊಡದೆ ಕೂತಿದೆ ಅಂತ ಬಿಜೆಪಿ ಒಂದು ಕಡೆ ಮುಗಿಬಿದ್ದಿರುವ ಹೊತ್ತಲ್ಲಿ ಈಗ ಕೇಂದ್ರ ಕೊಟ್ಟ ಹಣ ಹಾಗಾದ್ರೆ ರಾಜ್ಯದ ಜನಕ್ಕೆ ಅಭಿವೃದ್ಧಿ ರೂಪದಲ್ಲಿ ಯಾಕೆ ತಲುಪ್ತಿಲ್ಲ ಅಂತ ತೀವ್ರ ಆಕ್ರೋಶ ಸಿಡಿದಿರೋದು. ಕಾದ್ ನೋಡೋಣ Siddaramaiah ಸರ್ಕಾರ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸಲಿದೆ, ಯಾವ ರೀತಿ ಲೆಕ್ಕ ಇಡಲಿದ್ದಾರೆ Siddaramaiah ನವರು ಅಂತ. ಒಟ್ನಲ್ಲಿ ಮತ್ತೊಂದು ಬಜೆಟ್ ನೀವು ಮಂಡಿಸಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಈಗ ಎರಡು ವರ್ಷ ನೋಡಿದ್ದೀವಿ ನೀವು ಮಾಡಿದ್ದನ್ನ ಅಂತ ಸಿಡಿದಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.